ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳ್ಸೋಕೆ ಬಂದಿರೋ ವಿಷಯ ಏನಂದರೆ, ಚಿನ್ನ ಮತ್ತು ಬೆಳ್ಳಿಯ ದರದಲ್ಲಿ ಭಾರಿ ಕುಸಿತವನ್ನು ಕಂಡಿದ್ದು, ಬೆಳ್ಳಿಯ ಬೆಲೆ 1 ಲಕ್ಷ ತಲುಪಿದ್ದು, ಇದೀಗ ಇಲ್ಲಿ ಬೆಳ್ಳಿಯ ಬೆಲೆಯು ಕೂಡ ಕುಸಿತವನ್ನು ಕಂಡಿದ್ದು, ಚಿನ್ನದ ಬೆಲೆಯು ಕೂಡ ಕಡಿಮೆ ಆಗ್ತಾ ಬರ್ತಾ ಇದೆ. ಹಾಗಾದರೆ ಸದ್ಯದಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಎಷ್ಟಿದೆ, ಹಾಗೆ ಯಾವಾಗ ರೇಟ್ ಜಾಸ್ತಿ ಆಗುತ್ತೆ ಇಲ್ಲ ರೇಟ್ ಕಡಿಮೆ ಆಗುತ್ತಾ, ಇನ್ನು ಮುಂದೆ ನೀವು ಚಿನ್ನಾಭರಣ ಖರೀದಿ ಮಾಡಬೇಕು ಅಂದರೆ ಯಾವ ಸಮಯದಲ್ಲಿ ನೀವು ಚಿನ್ನಾಭರಣ ಖರೀದಿ ಮಾಡಿದ್ರೆ ಬೆಸ್ಟ್ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Subscribe ಆಗದೆ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಚಿನ್ನಾಭರಣ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದಾರೆ, ಬೆಳ್ಳಿ ಸಾಮಾನುಗಳನ್ನ ಖರೀದಿ ಮಾಡಬೇಕು ಅಂದ್ಕೊಂಡಿರ್ತಾರೆ ಅಂಥವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಸ್ನೇಹಿತರೆ, 2024ರ ಬಜೆಟ್ ಘೋಷಣೆಯ ನಂತರ ಚಿನ್ನ ಮತ್ತು ಬೆಳ್ಳಿಯ ಬೆಲೆಯಲ್ಲಿ ಭಾರಿ ಕುಸಿತವನ್ನು ಕಾಣ್ತಾ ಇದೆ. ಹಾಗೆ ಚಿನ್ನ ಮತ್ತು ಬೆಳ್ಳಿಯ ಮೇಲಿನ ಆಮದು ಸುಂಕ ರಿಯಾಯಿತಿ ಪಡೆದ ನಂತರ ಈ ರೀತಿಯ ಭರ್ಜರಿ ಇಳಿಕೆ ಕಾಣುತ್ತಿದ್ದು, ಚಿನ್ನ ಮತ್ತು ಬೆಳ್ಳಿ ಅದಕ್ಕೂ ಮೊದಲು ಚಿನ್ನ ಮತ್ತು ಬೆಳ್ಳಿಯ ಸಾಕಷ್ಟು ಏರಿಕೆ ಕಂಡಿದ್ದು, ಆದರೆ ಇದೀಗ ಮತ್ತೆ ಚಿನ್ನ ಬೆಳ್ಳಿಯ ಬೆಲೆಯಲ್ಲಿ ಭಾರಿ ಕುಸಿತವನ್ನು ಕಂಡಿದೆ. ಅದರಲ್ಲೂ ಬೆಳ್ಳಿ ಬೆಲೆಯಲ್ಲಿ ಭಾರಿ ಇಳಿಕೆ ಕಂಡಿದ್ದು, ಕೆಲವು ನಗರಗಳಲ್ಲಿ ಇದೀಗ ಬೆಳ್ಳಿಯ ಬೆಲೆ 80,000ಕ್ಕೆ ಇಳಿದಿದೆ. ಹೌದು ಸ್ನೇಹಿತರೆ, ಹಾಗಾದರೆ ಸದ್ಯದಲ್ಲಿ ಚಿನ್ನ ಮತ್ತು ಬೆಳ್ಳಿಯ ದರ ಎಷ್ಟೆಷ್ಟಿದೆ, ಹಾಗೆ 22 ಕ್ಯಾರೆಕ್ಟರ್, 24 ಕ್ಯಾರೆಕ್ಟರ್ ಮತ್ತು 18 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಮ್ ಮತ್ತು 10 ಗ್ರಾಮ್ ಮತ್ತು 100 ಗ್ರಾಮ್ಗೆ ಎಷ್ಟಾಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹಾಗೆ ಬೆಳ್ಳಿಯ ಬೆಲೆಯು ಕೂಡ ಎಷ್ಟು ಇಳಿದಿದೆ ಇಲ್ಲ ಏರಿದೆ ಅನ್ನೋದನ್ನ ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಡೀಟೇಲ್ ಆಗಿ ನೋಡಿ, ಇಲ್ಲಾಂದರೆ ನಿಮಗೆ ರೇಟ್ಗಳಲ್ಲಿ ಕನ್ಫ್ಯೂಸ್ ಆಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹೌದು, ಇವಾಗ ಬನ್ನಿ ನೋಡೋಣ ರೇಟ್ ಎಷ್ಟೆಷ್ಟಿದೆ ಅಂತ. 22 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಮ್ಗೆ 6,475 ಇದೆ. ಹಾಗೆ 10 ಗ್ರಾಮ್ ತಗೋತೀವಿ ಅಂದರೆ ನಿಮಗೆ 64,250 ರೂಪಾಯಿಗೆ ಆಗುತ್ತೆ. ಹಾಗೆ ನೀವು 100 ಗ್ರಾಮ್ ಚಿನ್ನ ತಗೋತೀವಿ, 22 ಕ್ಯಾರೆಕ್ಟರ್ 100 ಗ್ರಾಮ್ ಚಿನ್ನ ತಗೋತೀವಿ ಅಂದರೆ 6,42,500 ರೂಪಾಯಿ ಆಗುತ್ತೆ. ಹಾಗಾದರೆ ನಿಮಗೆ ಇಲ್ಲಿ ನೆನ್ನೆಗೂ ಇವತ್ತಿಗೂ ಎಷ್ಟು ಸಾವಿರ ಹೆಚ್ಚು ಕಮ್ಮಿ ಆಗಿದೆ, ಜಾಸ್ತಿ ಆಗಿದೆಯೋ ಕಡಿಮೆ ಆಗಿದೆಯೋ ಅಂದರೆ, ಇಲ್ಲಿ ನೆನ್ನೆಗೂ ಇವತ್ತಿಗೂ 22 ಕ್ಯಾರೆಟ್ ಚಿನ್ನದಲ್ಲಿ 7,500 ರೂಪಾಯಿ ಹೆಚ್ಚಿಗೆ ಆಗಿದೆ. ಹಾಗಾದರೆ 24 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಅಂತ ನೀವೇನಾದ್ರು ಕೇಳೋದಾದರೆ, ಇಲ್ಲಿ 1 ಗ್ರಾಮ್ 24 ಕ್ಯಾರೆಟ್ ಚಿನ್ನ 7,009 ರೂಪಾಯಿ ಇದೆ. ಹಾಗೆ ನೀವು 10 ಗ್ರಾಮ್ ಚಿನ್ನನ ತಗೋತೀವಿ ಅಂದರೆ 70,090 ರೂಪಾಯಿ ಆಗುತ್ತೆ. ಹಾಗೆ ನೀವು 24 ಕ್ಯಾರೆಟ್ ಚಿನ್ನನ 100 ಗ್ರಾಮ್ ತಗೋತೀವಿ ಅಂದರೆ 7,00,900 ರೂಪಾಯಿ ಆಗುತ್ತೆ. ಹಾಗಾದರೆ 24 ಕ್ಯಾರೆಟ್ ಚಿನ್ನದಲ್ಲಿ ಎಷ್ಟು ಏರಿಕೆ ಆಗಿದೆ ಅಂದರೆ 8,200, ಅಂದರೆ ನಿನ್ನೆಗೂ ಇವತ್ತಿಗೂ ಅಷ್ಟು ಜಾಸ್ತಿ ಆಗಿದೆ. ಅದರಿಂದಾಗಿ ಚಿನ್ನದ ಬೆಲೆ ಯಾವಾಗ ಕಡಿಮೆ ಇರುತ್ತೆ ಆವಾಗಲೇ ನೀವು ಚಿನ್ನನ ಖರೀದಿ ಮಾಡಬೇಡಿ ಅಂತ ಹೇಳ್ತಾ, ಈಗ 18 ಕ್ಯಾರೆಟ್ ಚಿನ್ನದ ಬೆಲೆ ಇವಾಗ 1 ಗ್ರಾಮ್ಗೆ ಎಷ್ಟಿದೆ ಅಂತ ನೋಡೋದಾದರೆ 5,257 ಆಗುತ್ತೆ. ಹಾಗೆ ನೀವು 10 ಗ್ರಾಮ್ ಚಿನ್ನನ ತಗೋತೀವಿ 18 ಕ್ಯಾರೆಟ್ ಚಿನ್ನನ ಅಂತ ಹೇಳಿದ್ರೆ 52,570 ಆಗುತ್ತೆ. ಹಾಗೆ 18 ಕ್ಯಾರೆಟ್ ಚಿನ್ನನ 100 ಗ್ರಾಮ್ ತಗೋತೀವಿ ಅಂದರೆ 5,25,700 ಆಗುತ್ತೆ. ಇದರಲ್ಲೂ ಕೂಡ 6,100 ರೂಪಾಯಿ ಹೆಚ್ಚಿಗೆ ಆಗಿದ್ದು, ಚಿನ್ನದ ಬೆಲೆ ನಿನ್ನೆ ಸುಮಾರು ಏರಿಕೆಯನ್ನೇ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗಾದರೆ ಬೆಳ್ಳಿಯ ದರದಲ್ಲಿ ಏರಿಕೆ ಕಂಡಿದೆಯೋ ಇಲ್ಲ ಇಳಿಕೆ ಆಗಿದೆಯೋ ಅಂತ ನೀವೇನಾದ್ರು ಕೇಳೋದಾದರೆ, ಇಲ್ಲಿ ಚಿನ್ನದ ಬೆಲೆ ಜಾಸ್ತಿ ಆಗಿದ್ರು ಕೂಡ ಬೆಳ್ಳಿಯ ದರ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ 1 ಗ್ರಾಮ್ ಬೆಳ್ಳಿಗೆ 80 ರೂಪಾಯಿ 75 ಪೈಸೆ ಆಗುತ್ತೆ. ಹಾಗೆ 100 ಗ್ರಾಮ್ ಬೆಳ್ಳಿನ ತಗೋತೀವಿ ಅಂದರೆ 8,075 ರೂಪಾಯಿ ಆಗುತ್ತೆ. ಹಾಗೆ 1 kg ಬೆಳ್ಳಿನ ನೀವೇನಾದ್ರು ಖರೀದಿ ಮಾಡ್ತೀವಿ ಅಂದರೆ 80,750 ರೂಪಾಯಿ ಆಗುತ್ತೆ. ಇಲ್ಲಿ ಬೆಳ್ಳಿಯ ದರವು ಕೂಡ 250 ರೂಪಾಯಿ ಕಡಿಮೆ ಆಗಿದೆ. ಅಂದರೆ ನಿನ್ನೆಗೂ ಇವತ್ತಿಗೂ ನಾನು ಹೇಳ್ತಾ ಇರೋದು. ಇಲ್ಲಿ ಬೆಳ್ಳಿ ಮತ್ತು ಚಿನ್ನದಲ್ಲಿ ಹೆಚ್ಚು ಏರಿಳಿತವನ್ನು ಕಾಣ್ತಿದ್ದು, ಬೆಳ್ಳಿಯ ರೇಟು ಇಲ್ಲ ಚಿನ್ನದ ರೇಟು ಯಾವಾಗ ಕಡಿಮೆ ಆಗಿರುತ್ತೆ ಅಂಥ ಟೈಮಲ್ಲಿ ನೀವು ಖರೀದಿ ಮಾಡೋದು ಉತ್ತಮ ಅಂತ ತಿಳಿಸ್ಕೊಡ್ತಾ, ಮುಂದಿನ ದಿನಗಳಲ್ಲಿ ಏರಿಕೆನೂ ಆಗ್ಬೋದು ಇಲ್ಲ ಇಳಿಕೆನೂ ಆಗ್ಬೋದು. ಅದರಿಂದ ಯಾವಾಗ ಚಿನ್ನ ಬೆಳ್ಳಿ ರೇಟ್ ಕಡಿಮೆ ಇರುತ್ತೆ ಆವಾಗಲೇ ನೀವು ತಗೊಳ್ಳೋದು ಉತ್ತಮ ಅಂತ ಹೇಳ್ತಾ, ಮುಂದಿನ ರೀತಿಯ ಇದೇ ರೀತಿಯ ಅಪ್ಡೇಟ್ಗೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರು ಚಿನ್ನಾಭರಣ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದಾರೆ ಅಂಥವ್ರಿಗೆ ಶೇರ್ ಮಾಡಿ ಮಾಹಿತಿನ ತಿಳಿಸ್ದಂಗಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನಿಮಗೆ ಯಾವುದೇ ರೀತಿ ಅಪ್ಡೇಟ್ ಇಲ್ಲಾಂದರೆ ಯಾವುದೇ ರೀತಿ ಮಾಹಿತಿನೂ ಕೂಡ ನಿಮಗೆ ಇನ್ಫಾರ್ಮೇಷನ್ ಬೇಕಂದರೆ ನೀವು ಕಮೆಂಟ್ ಮೂಲಕ ಕೇಳಿದ್ರೆ ನಾನು ರಿಪ್ಲೈ ಮಾಡ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.